ಕರ್ನಾಟಕ ರಾಜ್ಯ ಸರ್ಕಾರದಲ್ಲಿ HSRP number ಪ್ಲೇಟ್ಗಳನ್ನು ಕಡ್ಡಾಯಗೊಳಿಸಲಾಗಿದೆ. ಈ ತಿಂಗಳ 17ನೇ ತಾರೀಕು HSRP number ಪ್ಲೇಟ್ಗಳನ್ನು ಅಳವಡಿಕೆಗೆ ಕೊನೆಯ ದಿನಾಂಕವಾಗಿ ಪ್ರಕಟಣೆ ಮಾಡಲಾಗಿದೆ. ಯಾರೆಲ್ಲ 2019ಕ್ಕಿಂತ ಮುಂಚೆ ವೆಹಿಕಲ್ಗಳನ್ನು ಕೊಂಡ್ಕೊಂಡಿದ್ದೀರಾ, ಅಂದರೆ ಟೂ ವೀಲರ್ ಆಗ್ಬೋದು, ತ್ರೀ ವೀಲರ್ ಆಗ್ಬೋದು, ಅದೇ ರೀತಿ ಕಾರು ಫೋರ್ ವೀಲರ್ಗಳಾಗಿರ್ಬೋದು, ಇವೆಲ್ಲ ವೆಹಿಕಲ್ಗಳನ್ನ ಯಾರು 2019ಕ್ಕಿಂತ ಮುಂಚೆ ತೆಗೆದುಕೊಂಡಿದ್ದಿರ್ತಾರೋ ಅವರೆಲ್ಲರಿಗೂ ಕೂಡ ಈ ಒಂದು HSRP number ಪ್ಲೇಟ್ನ ಕಡ್ಡಾಯಗೊಳಿಸಲಾಗಿದೆ. ಈ HSRP number plate ಅಂದರೆ ಏನು, ಅದನ್ನು ಎಲ್ಲಿ ಅಪ್ಲೈ ಮಾಡಬೇಕು ಎಂಬ ಡೀಟೇಲ್ಸ್ಗಳನ್ನು ಈ ವಿಡಿಯೋದಲ್ಲಿ ತಿಳಿಸ್ತೀವಿ. ದಯಮಾಡಿ ನೀವು ಯಾರೆಲ್ಲ ಒಂದು ನಮ್ಮ ವಿಡಿಯೋ ನೋಡ್ತಾ ಇದ್ದೀರೋ ಅವರೆಲ್ಲರೂ ಕೂಡ ನಮ್ಮ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ವಿಡಿಯೋಕ್ಕೊಂದು ಲೈಕ್ ಕೊಟ್ಟು ಶೇರ್ ಮಾಡಿ. ಬನ್ನಿ, ಹಾಗಾದರೆ ಈ HSRP number plate ಅಂದರೆ ಏನು, ಅದನ್ನು ಎಲ್ಲಿ ಅಳವಡಿಕೆ ಮಾಡ್ಕೊಬೇಕಾಗುತ್ತೆ ಎಂಬುದು ಡೀಟೇಲ್ಸನ್ನು ನೋಡೋಣ. ಈ HSRP number plate ಅನ್ನೋದು ಒಂದು ವಿಶಿಷ್ಟವಾದ ನಂಬರ್ ಪ್ಲೇಟ್ ಆಗಿರ್ತದೆ, ಹೈ ಸೆಕ್ಯೂರ್ಡ್ ನಂಬರ್ ಪ್ಲೇಟ್ ಆಗಿರ್ತದೆ. ಈ ಒಂದು ಪ್ಲೇಟು ನೀವು ಎಲ್ಲಿ ಅಪ್ಲೈ ಮಾಡಬೇಕು ಅಂದರೆ ನಿಮ್ಮ ಒಂದು ಆನ್ಲೈನ್ ಸೆಂಟರ್ನಲ್ಲಿ ಹೋಗಿ, ಸೈಬರ್ ಸೆಂಟರ್ನಲ್ಲಿ ನಿಮ್ಮ ಒಂದು ವೆಹಿಕಲ್ನ ಒಂದು RC ಬುಕ್ಕನ್ನು ತೆಗೆದುಕೊಂಡೋಗಿ ಇಂಜಿನ್ ನಂಬರ್ ಹಾಗೆ ಒಂದು ವೆಹಿಕಲ್ ನಂಬರ್ಗಳು ಇವುಗಳನ್ನ ದಾಖಲಿಸಿ ಒಂದು ನೀವು HSRP number ಪ್ಲೇಟ್ಗೆ ಅಳವಡಿಸ್ಕೊಳ್ಬೇಕಾಗುತ್ತೆ. ಈ HSRP number ಪ್ಲೇಟನ್ನು ನಿಮ್ಮ ಮೊಬೈಲ್ನಲ್ಲೇ ಕೂಡ ಅಪ್ಲೈ ಮಾಡ್ಕೊಬೋದು, ಹಾಗೆ ಲ್ಯಾಪ್ಟಾಪ್ ಇದ್ದರೆ ಲ್ಯಾಪ್ಟಾಪಲ್ಲೂ ಕೂಡ ಅಪ್ಲೈ ಮಾಡ್ಕೊಬೋದು. ಇಲ್ಲ ಯಾವುದೂ ಇಲ್ಲ ಅಂದರೆ ನಿಮ್ಮ ಹತ್ತಿರದ ಒಂದು ಸೈಬರ್ ಸೆಂಟರ್ಗೆ ಹೋಗಿ ಅಪ್ಲೈ ಮಾಡ್ಕೊಬೇಕಾಗುತ್ತೆ. ಮತ್ತು ಈ ಒಂದು ಅಪ್ಲೈ ಮಾಡ್ಕೊಬೇಕಾದ್ರೆ ನಿಮ್ಮ ಹತ್ತಿರದ ಒಂದು ಡೀಲರ್ಶಿಪ್ಪನ್ನು ಅಲ್ಲೇ ಒಂದು ಮೆನ್ಷನ್ ಮಾಡಿರ್ತಾರೆ ಆನ್ಲೈನಲ್ಲೇ. ಅದರಲ್ಲಿ ನಿಮ್ಗೆ ಯಾವುದು ಹತ್ತಿರ ಆಗುತ್ತೋ ಆ ಒಂದು ಸೆಲೆಕ್ಟ್ ಮಾಡ್ಕೊಂಡು ಡೀಲರ್ಶಿಪ್ಪನ್ನು ಸೆಲೆಕ್ಟ್ ಮಾಡಿಕೊಂಡು ಆ ಒಂದು ಚಾರ್ಜಸನ್ನು ಆನ್ಲೈನಲ್ಲೇ ಕಟ್ಟಬೇಕಾಗುತ್ತೆ. 400 ರುಪೀಸ್ ಸಮಥಿಂಗ್ ಬರುತ್ತೆ. ಒಂದು ಈ ಆನ್ಲೈನಲ್ಲಿ ಹಣವನ್ನು ಕಟ್ಟಿ ನೀವು ರಿಜಿಸ್ಟರ್ ಮಾಡಿಕೊಂಡ್ರೆ ನಿಮಗೆ ಒಂದು ಡೇಟನ್ನು ಕೊಡ್ತಾರೆ. ನಿಮಗೆ ಯಾವ ಡೇಟ್ ಅನುಕೂಲ ಆಗುತ್ತೋ ಆ ಡೇಟನ್ನು ತಗೊಂಡು ಒಂದು ಶೆಡ್ಯೂಲು ತಗೊಂಡು ಅಲ್ಲಿ ಹೋಗಿ ನಿಮ್ಮ ಡೀಲರ್ಶಿಪ್ ಹತ್ರ ಈ ಒಂದು HSRP number ಪ್ಲೇಟನ್ನು ಅಳವಡಿಸ್ಕೊಬೇಕಾಗುತ್ತದೆ. ಇನ್ನು ಯಾವುದೇ ಒಂದು ಖಾಸಗಿ ವ್ಯಕ್ತಿಗಳ ಬಳಿ ಈ HSRP number ಪ್ಲೇಟನ್ನು ಅಳವಡಿಸ್ಕೊಂಡ್ರೆ ಅದು ಒಂದು ಕಾನೂನು ಬಾಹಿರ ನಂಬರ್ ಪ್ಲೇಟ್ ಆಗುತ್ತದೆ. ಹಾಗಾಗಿ ಅಧಿಕೃತ ಡೀಲರ್ಗಳ ಬಳಿಯೇ ನೀವು ಆನ್ಲೈನಲ್ಲಿ ಅಪ್ಲೈ ಮಾಡಿಕೊಂಡೇ ನೀವು ಒಂದು HSRP number ಪ್ಲೇಟನ್ನು ಅಳವಡಿಕೆ ಮಾಡ್ಕೊಬೇಕಾಗುತ್ತದೆ. ಈ ಒಂದು HSRP number ಪ್ಲೇಟಲ್ಲಿ ಹೈ ಸೆಕ್ಯೂರ್ಡ್ ನಂಬರ್ ಪ್ಲೇಟ್ ಆಗಿದ್ದು ಒಂದು ಹಾಲೋಗ್ರಾಮ್ ಕೂಡ ಇರುತ್ತದೆ, ಎಂಬೋಸ್ಡ್ ನಂಬರ್ ಇರುತ್ತದೆ. ಇನ್ನು ಈ ಒಂದು HSRP number ಪ್ಲೇಟ್ಗೆ ಅಪ್ಲೈ ಮಾಡೋದಕ್ಕೆ ಫೆಬ್ರವರಿ 17 ಕೊನೆಯ ದಿನ ಆಗಿರುತ್ತದೆ. ಇನ್ನು ಈ ಫೆಬ್ರವರಿ 17ರ ಒಳಗೆ ಯಾರೆಲ್ಲ ಅಪ್ಲೈ ಮಾಡೋದಿಲ್ಲ ಅಂಥವರಿಗೆ 1,000 ರೂಪಾಯಿಗಳನ್ನ ದಂಡ ವಿಧಿಸಲಾಗುತ್ತದೆ. ನೀವು ಪೊಲೀಸರಲ್ಲಿ ಎಲ್ಲಾದರೂ ಒಂದು ಸಿಗಾಕೊಂಡಾಗ ಮತ್ತೆ 1,000 ರೂಪಾಯಿ ದಂಡ ಕಟ್ಟಬೇಕಾಗುತ್ತದೆ. ಹಾಗಾಗಿ ಎಲ್ಲರೂ ಕೂಡ ಒಂದು 17ನೇ ತಾರೀಕಿನ ಒಳಗಾಗಿ, ಅಂದರೆ ಫೆಬ್ರವರಿ 17ರ ಒಳಗಾಗಿ ಎಲ್ಲರೂ ಒಂದು HSRP number ಪ್ಲೇಟ್ಗೆ ಅಪ್ಲೈ ಮಾಡೋಣ ಅಂತ ಹೇಳ್ತೀವಿ, ಕೇಳ್ತೀವಿ.
ಹಾಗಾಗಿ ಎಲ್ಲರೂ ಕೂಡ ಇದೇ 2024ರ ಫೆಬ್ರವರಿ 17ರ ಒಳಗಾಗಿ ಈ ಒಂದು HSRP number ಪ್ಲೇಟ್ಗೆ ಒಂದು ಆನ್ಲೈನಲ್ಲಿ ಅರ್ಜಿ ಹಾಕೋಣದ ಮೂಲಕ ಒಂದು ಪಡ್ಕೊಳ್ಳೋಣ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀವಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.